ಯವ್ವ, ಸಾಕಾತ್ ಬೇ ನಂಗೆ, ತುಂಬ ತೆಗೆತ್ಲಿಗೆ.
ಯವ್ವ, ನೋಡ್ಬೆ, ಸಾಕನ? ಇನ್ನೊಂದು ಇವ ಟೊಮೆಟೊ ಒಂದು ಹಣ್ಣು ಹೆಚ್ಚ್ತೀನಿ, ಸಾಕಾಗುತ್ತ ನೋಡು ಒಗ್ಗರಣೆಗೆ. ಹ್ಞೂ ಹ್ಞೂ ಅವು ಎರಡು ಹೆಚ್ಚಿಬಿಡು ಟಮಾಟಿ. ಮತ್ತು ಇಲ್ಲ ಅಂದ್ರೆ ಒಗ್ಗರಣೆ ಕಮ್ಮಿ ಆಗುತ್ತೆ. ಅದ್ರಾಗ ಭಾಳ ಮಂದಿ ಇದೀವಿ, ಏನು ಮಾಡೋಕ್ಕಾಗಿಲ್ಲ. ಆಮೇಲೆ ಏನು ಮಾಡ್ತೀವಲ್ಲ, ಅದನ್ನ ಇಲ್ಲೇ ಒಳಗೆ ಕುತ್ಕೊಂಡು ಮಾಡಿದ ಕೂಡಲೇ ಗಬ ಗಬ ತಿಂದ್ಬಿಡ್ಬೇಕು. ಏನು ನಿಮ್ಮ ಅಣ್ಣಗ ಒಂದು ಎದ್ರಾಗ ರಥ ಈಗ ಡಬರಿ ಕೆಳಗ ಇಟ್ಟಿನಿ. ಈಗ ನಿಮ್ಮ ಅಣ್ಣಗ ರೊಟ್ಟಿ ಪಟ್ಟಿ ಆ ಡಬರಿ ಕೆಳಗ ಮುಚ್ಚಿಟ್ಟಿನಿ, ಮುಚ್ಚಿಟ್ಬಿಡ್ರಿ ವಾಪಸ್. ಆಕಿ ಇಲ್ಲ ಅಂದ್ರೆ ಹಡಿಬಿಟ್ಟಿ ಬಂದು ಎಲ್ಲಾನು ತಿಂದು ಖಾಲಿ ಮಾಡ್ಕೊಂಡಿರ್ತಾಳ ಆ ಗಂಡ್ರಾಮಿ. ಆತಾಳ, ಹಂಗ ಮಾಡಣ. ಈಗೇನು ಮಾಡಕತ್ತೀವಿ? ಅವಲಕ್ಕಿ ಮಾಡ್ಬೇವ, ಚುಮ್ಮಾರಿ ಬ್ಯಾಡ, ಚುಮ್ಮಾರಿ ತಿಂದು ತಿಂದು ಬ್ಯಾಸ್ರಾಗೈತಿ. ನೋಡವ, ನಾಷ್ಟಾನ ಈಗ ನಮ್ಮ ವಿಮಲವನ ಗಂಡ ಅದ ಅನ್ನಕ್ಕೆ ನಾನು ನಾಷ್ಟ ಮಾಡಕತ್ತೀನಿ. ಇಲ್ಲ ಅಂದ್ರೆ ನಾಷ್ಟನೂ ಮಾಡ್ತಿದ್ದಿಲ್ಲ. ನೀವಿಬ್ರು ನೋಡಿದ್ರೆ ಏನು ಕೆಲಸ ಮಾಡ್ಬಿಡಂತೀರಿ. 3 ದಿನಕ್ಕೊಂದ್ಸರಿ ಅವ್ರಿಬ್ರು ಓಡಕ್ಕಾರ. ಆಕೆ ಹಾಳಾಗೋಲ್, ಆಕಿ ಪದ್ದಿ ಹೋದ್ರೆ ಹೋಗ್ಲಕ್ ಸುಮ್ಮನೆ ಅಂತಂದ್ರೆ ಆಕಿ ಹಿಂಬಾಲ ಈಕಿನೂ ಹೊಕ್ಕಾಳ. ಏನು ಮಾಡ್ಬೇಕು ನಾವು? ನಮ್ದು ನೋಡಿದ್ರೆ ನಮ್ಗೆ ಆಗೈತಿ. ಈಗ ಅದು ಎಲ್ಲಿ ಹೋಗಿತ್ತದು? ಬಂದಿತ್ತಲ್ಲ ಅದು ಗಂಡ್ರಾಮಿ. ಎಲ್ಲಕ್ಕಿ ಎಲ್ಲ ಚರ್ಗಿ ತೊಗೊಂಡು ಹೋದ್ಲ ಅನ್ಸತ್ತ. ಭಾಳ ಹೊತ್ತಾತು. ಯವ್ವ, ಅವಲಕ್ಕಿ ಒಂದಿಷ್ಟು ತೊಗೊಂಬರ್ತೀನಿ ಬೇ, ಕೊಡು ಬೇ ಯವ್ವ. ಲೇ, ಓಸ್ತ್ರಿಗೂ ಅವಲಕ್ಕಿ ಅಂದ್ರೆ ಅರ್ಧ ಕೆಜಿ ಅವಲಕ್ಕಿ. ಹಾಂ, ಎಲ್ಲಿಂದ ತರಲೇನ ಅರ್ಧ ಕೆಜಿ ದಿನಾನು ಅವಲಕ್ಕಿಗೆ ರೊಕ್ಕನ? ಏನು ನಿಮ್ಮಪ್ಪ ಏನ್ರ ಇಟ್ಟುಗೇನಂತ ಮಾಡಿ ಏನು ಏನಾರ ಗಂಟ? ನಿನ್ನ ನೋಡೋಗಲ್ಲಿ ಎಲ್ಲ ಸಂದಕ ಕಪಾಟು ಓಸು ಖಾಲಿನ ಬಿದ್ದವು. ನನ್ನ ಹತ್ತಿದ್ದ ರೊಕ್ಕದಾಗ ಮನಿ ಹೆಂಗೆ ಹೆಂಗೆ ನಡೆಯಕತ್ತತಿ. ಏ, ನಿಮ್ಮ ಅಣ್ಣನ ಈಗ ದುಡ್ಯಾಕ ಹೊಕ್ಕಿ ನನ್ನ ನೋಡೋಣ. ಅದೇನ ಮಿಷಿನಿಂದ ಕಟಾವ್ ಕೆಲ್ಸಕ್ಕೆ ಹೋಗ್ಯಾನ, ನೋಡ್ಬೇಕು ಏನೇನೈತಾನ ಇನ್ನ ಅದು.
ಯವ್ವ, ಕೈ ಉರಿಯಾಕತ್ತಾವ, ಸಾಕ ನೋಡು.
ನೋಡವ, ಈಗ ನೀ ನಮ್ಮ ಮನೆಗಿರೋವರೆಗೂ ಬಾಯಿ ಮುಚ್ಕೊಂಡು ಕೆಲಸ ಮಾಡ್ಬೇಕು. ಇಲ್ಲ ಅಂದ್ರೆ ನಿನ್ನ ಗಂಡ ಏನು ಹೇಳ್ತಾನ ಅದು ಮಾಡ್ಕೊಡೋದು ನೋಡು. ನಿನಗನ ಬೆಳ್ಳುಳ್ಳಿ ಖಾರ ಬೇಕು, ಶೇಂಗಾ ಚಟ್ನಿ ಬೇಕು, ಬೆಳ್ಳುಳ್ಳಿ ಖಾರ ಬೇಕು ಅಂತಂದು ಎಬ್ಸ್ತಿದಿ, ಮಸಾಲೆ ಖಾರ ಅಂತಂದು ಎಲ್ಲಿಂದ ಮಾಡಿಕೊಡ್ಬೇಕು ಮತ್ತೆ? ಒಂದಿನ ಬಗ್ಗೆ ಬವ್ವ ಅನ್ಬಾರ್ದಂತೀರಿ ಇಬ್ರು ಅಕ್ಕ ತಂಗಿ. ಯವ್ವ, ಯಾವ ಹುಡುಗ ಬೇ, ಯಾವ ಊರ್ದು, ಏನಂತ ಹೇಳ್ಬೇ. ಹೇಳ್ತೀನಿ ಹೇಳ್ತೀನಿ, ಆದ್ರೆ ನೀನೇನು ಹೆಸರಿಡಬಾರ್ದು, ಸುಮ್ಮನೆ ಮದುವೆ ಆಗ್ಬೇಕು. ಎಲ್ಲದಕ್ಕೂ ವ್ಯವಸ್ಥೆ ಮಾಡೇ ಬಂದೀನಿ. ಒಬ್ರು ಸಿಗಬಾರ್ದು ಸಿಕ್ಕರು. ಯಾರು ಸಿಕ್ಕರು? ಅದು ನಿನಗೆ ಬ್ಯಾಡ್ದಾಗಿರೋ ವಿಷಯ. ನಾನು ಏನು ಮಾಡ್ತೀನಿ ನೋಡ್ಕೊಂಡು ಹೋಗು. ನಾ ಯಾವ ಜೊತೆ ತಾಳಿ ಕಟ್ಸ್ಕೊಂತೀನಿ, ಅವನ ಜೊತೆ ತಾಳಿ ಕಟ್ಸ್ಕೊಂಡು ನೋಡು ಆಟ. ಆತು. ಮನಿ ಮನಿ ಎಲ್ಲದು ಅರ್ಮನಿಗೈತಿ, ಅರ್ಮನಿ. ನಾವು ನೆಲದ ನಿಂತ್ಕೊಂಡು ಮ್ಯಾಗಿದ್ದ ನಮ್ಮ ಮುಖ ನೋಡಿದ್ರೆ ಕೆಳಗ ಆ ಪಾಟಿ ಕುಲ್ದಾಗ ನಮ್ಮ ಮುಖ ಕಾಣ್ತೈತಿ. ಹಂಗ ನುಣಿ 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 ಅಂತವು ನೆಲ. ಯವ್ವ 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 ಯವ್ವ, ಅದೇನು ಮನಿ ಹ್ಯಾಗ ಅದನ್ನ ಸ್ವಚ್ಛ ಮಾಡ್ತಿದ್ದರು ಏನು ಕತಿ? ಒಂದು ಒಂದು ಸಗಣಿ ಸಾರ್ಸಿಲ್ಲ ನೋಡು ಒಳಗ. ಸಗಣಿ ಇಲ್ಲ, ಸುಣ್ಣ. ಅಡಿಗೆ ಮನ್ಯಾಗ ಆಟ್ ಸುಣ್ಣ ಇದ್ದಂಗೆ ಐತಿ. ಸುಣ್ಣದ ಪಟ್ಟಿ, ಬಣ್ಣದ ಪಟ್ಟಿ ಐತಿ. ಬಿಟ್ರ ಇನ್ನೆಲ್ಲೂ ಸುಣ್ಣ ಸಮೇಕಿಲ್ಲಲ್ಲಿ. ಏನ್ ಚಂದ ಐತವ ಯವ್ವ, ಕಲ್ಯಾಗ ಕಲ್ಯಾಗ ಕಟ್ಸ್ಯಾರ ಯವ್ವ, ಬಿಳಿ ಕಲ್ಲು ಮನಿ.
ಹೌದಾ? ಅಂದ್ರ ಈಗ ವಿಮ್ಲಾಕರ್ ಮನಿ ಐತಲ್ಲ, ಅದ್ರಕ್ಕಿಂತ ದೊಡ್ಡದೈತಾ? ಅಯ್ಯ, ನಮ್ಮ ವಿಮ್ಲಾವನ ಮನಿ ಏನೂ ಅಲ್ಲ ಅಲ್ಲ, ಅವ್ರ ಮನೆ ಮುಂದೆ ಆಟ ದೊಡ್ಡದೈತಿ. ಹೇಳೋದು ಕೇಳು, ನಾ ಏನಂತೀನಿ ಅದನ್ನ ಮಾಡು. ಆತವ, ಹಂಗ ಮಾಡ್ತೀನಿ ತಗೋ. ಈಗ ಲಘು ಲಘು ತಾ ಹೆಚ್ಚುತ್ತಾ ಒಗ್ಗರಣೆ ಹಾಕ್ತೀನಿ ಉಷ್ಟ್ರಿಗೂ ಚುಮಾರಿನ. ನಂಗೆ ಮತ್ತೆ ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಿ ಪಲ್ಯ ಮಾಡಂತ ಜೀವ ತಿನ್ಬೇಡ್ರಿ. ನಿನ್ನ ಗಂಡಿಗೆ ಬಿಡವ ವಿಮ್ಲವ, ಅನ್ನ ಸಾರು ಆಟ. ಬೇಕಾರ ಒಂದಿಟ್ಟು ಸೋತಿ ಬೀಜದ ಹುಗ್ಗಿ ಮಾಡ್ತೀನಿ. ಸೋತಿ ಬೀಜದ ಹುಗ್ಗಿ ಮ್ಯಾಗ ಒಂದಿಟ್ಟು ಅನ್ನ ಸಾರು, ಮುಗೀತು.
ಆ ತಗೋಬೆ, ಒಂದು ಪಲ್ಯ ಮಾಡು, ಅವ್ರಿಗೆ ಪಲ್ಯ ಬೇಕಾ ಬೇಕು.
ಇದೇನ ನಮ್ದೇನು ಅವ್ರಂಗ ದೊಡ್ಡ ಶ್ರೀಮಂತರ ಮನಿ ಮಾಡ್ಯಾರನ? ಪಲ್ಯ ಮಾಡು, ಸಾರು ಮಾಡು, ಒಮ್ಮೆ ಮಾಡಿದ್ರೆ ಉಣ್ಬೇಕು ಅದನ್ನ ಮೂರು ಹೊತ್ತು. ಮಿನ ಮಿನ ಮಾಡ್ಕೊಂಡ್ ಕುಂದ್ರಕ್ ಇದೇನು ಹೋಟೆಲ? ಹೋಟೆಲ್ದಾಗ ಮಾಡ್ತಾರಲ್ಲ ಹಂಗ ಪುರೆ ಒಮ್ಮೆ, ದಾಸಿ ಒಮ್ಮೆ, ಇಡ್ಲಿ ಒಮ್ಮೆ ಹೋಗೋಲೆ.
ಯವ್ವ, ಇಲ್ಲಿದ್ದೀರಿ ನೀವು?
ಮತ್ತೇನ್ ಮಾಡ್ತಿ? ಇಬ್ರಿಬ್ರು ಹೆಂಡ್ತ್ಯಾರಿದ್ರು ನಾನಾ ಬಗ್ಗೆ ಬಹು ಅನ್ನೋ ತಪ್ಪು ಅಲ್ಲಿ ನೋಡು ನಿನಗ. ಚಂದಕ್ಕೆ ಎರಡೆರಡು ಮದುವೆ ಮಾಡಿ ನಿನಗ.
ಯವ್ವ, ಖುಷಿ ವಿಚಾರ ಬೇ, ಖುಷಿ ವಿಚಾರ.
ಹೋಗ್ಲೋ ರಾಡೆ, ಮೊನ್ನೆ ಹಿಂಗ ಬಂದು ಖುಷಿ ವಿಚಾರ ಅಂದಿ, ಅದು ಹೋಗಿದ್ದು ಹೋದ್ದು ವಾಪಸ್ ಬಂದು ಕೂತೈತ್ ಮನ್ಯಾಗ. ಮತ್ತಿನ್ನೇನು ಖುಷಿ ವಿಚಾರ ತಂದಿ?
ಯವ್ವ, ಈಗ ಅದು ಮಿಸಿನ್ ಅದ್ ಹೆಂಗ್ ಹಾಕೋದು ಏನು ಅಂತ ನನಗೆ ಗೊತ್ತಾತ್ ಬೇ.
ಹೌದಾ? ಚಲೋ ಆತ್, ಚಲೋ ಆತು, ಕಲ್ತ್ಕೊಂಡೆ ನನ್ನ. ಹಾ, ಚಲೋ ಆತ್ ನೋಡು.
ಅದಕ್ಕ ಏನಂದ್ರು, ದಿನ 50 ರೂಪಾಯಿ ಹ್ಞೂ ಅಂದ್ರು. ಆಮೇಲೆ ನಾನಂದೆ, ನಂಗೆ ಒಂದಿಟ್ಟು ರೊಕ್ಕದ್ದು ಬಹಳ ಅವಶ್ಯಕತೆ ಐತ್ರಿ, ನನ್ನ ತಂಗಿ ಹಿಂಗ ಗಂಡ ಮನೆ ಬಂದು ಬಿಟ್ಟು ಕುಂತಾಳ, ನಂಗೆ ಒಂದು 5,000 ರೂಪಾಯಿ ನೀವು ಸಾಲ ಕೊಡ್ರಿ, ನಂಗೇನು ದಿನ ದಿನ ಕೊಡ್ತೀರಲ್ಲ ಅದನ್ನ ಅದ್ರಾಗ ಮುರ್ಕೊಂತ ಬರ್ರಿ ಅಂತಂದೆ ನಾನು. ಅದಕ್ಕ ಆತಾಳ ಹಂಗ ಮಾಡೋನು, ಮುರ್ಕೋತೀನಂತ ಕೊಡ್ತೀನಂತಂದು ಕೊಟ್ಬಿಟ್ರಿ ಬೇ 5,000.
ಅಯ್ಯಯ್ಯಪ್ಪ, ಏನ್ ಹೇಳಕತ್ತಿಲ್ಲ? ಚಲೋ ಆತಪ್ಪ, ಚಲೋ ಆತ. ಒಳ್ಳೆ ಸುದ್ದಿ ತಂದಿ ನೋಡು. ತಾಯಿಲ್ಲ 15,000. ಎಣ್ಣ, ಕರೆ ಹೇಳಕತ್ತೀಯ? ನಾ ಗಂಡ ಮನೆಗೆ ಹೊಕ್ಕಿನ ಹಾಗಾದ್ರ?
ಹ್ಞೂನವ, ಗಂಡ ಮನೆಗೆ ಹೊಕ್ಕಿದೆ ನೋಡು. ಆದ್ರ ಹೇಳ್ತೀನಿ ಕೇಳು, ವಾಪಸ್ ಮತ್ತೆ ರೊಕ್ಕ ಅಂತ ಈ ಮನೆಗೆ ಬರ್ಬೇಡ. ಈಗನ ಈ 5,000 ಹಂಚಕ್ಕ ನನ್ನ ನಾನು ಅಲ್ಲಿ ಜೀತಕ್ಕಿಟ್ಟಿನಿ ಈಗ ತೀತಾ.
ಅಯ್ಯೋ ಎಣ್ಣ, ನಿನ್ನ ನೀ ಜೀತಕ್ಕಲ್ಲ, ನಿನ್ನ ಮಕ್ಕಳು ಇಡು, ನನಗದಕ್ಕೆ ಹೇಳ್ಬೇಡ. ನಾನು ಆರಾಮ್ ಗಂಡ ಮನೆಗೆ ಹೋಗ್ತೀನಲ್ಲ, ಅಷ್ಟ ಸಾಕು. ಚಲೋ ಆತ. ತಡಿ, ಇವ್ರನ್ನ ಕರಿತೀನಿ.
ಏನ್ ಕರಿಯೋದು? ಸಿಕ್ಕಿದ್ರು ಫುಲ್ಲು ಕುಡಿದು ತೂರಾಡಿಕೆಂತ ಇಸ್ಪೇಟ್ ಆಡಿ ಇದು ಬತ್ತಿದ್ ರೊಕ್ಕನು ಸೋತು ಬಿದ್ದಿದ್ದಲ್ಲಿ ನಿನ್ನ ಗಂಡ.
ಏನ, ಇವ್ರು ಕುಡಿತಾರ? ಅದಕ್ಕ ಯಕ್ಕ ನಿನ್ ಗಂಡ ಕುಡ್ದು ತೂರಾಡಕಂತನ ಹೇಳ್ದ ಕೇಳ್ದ ಓಡಗ್ಯಾನ. ಇನ್ನು ಏನೇನದವ ಏನ ಕೆಟ್ಟ ಚಟ. ಅದ ಅವ್ವ ನಿನಗೂ ನೋಡ್ಯಾರಲ್ಲ ಯಾವ್ದ ತಲೆ ಮಾಸಿದ್ದನ್ನ ನೋಡೋಣ, ಅದು ಏನು ಮಾಡತ್ತಂತೇಳಿ. ಕುಡಿತೈತೋ ಏನೋ ಅದಕ್ಕೂ. ಅದಿರ್ಲಿ, ನಿಂದಾಟ್ ನೋಡ್ಕೋ, ನನ್ನ ವಿಷಯಕ್ಕೆ ನೀ ಬರಬೇಡ. ನಾ ಹೊಂಟೆ ಊರಿಗೆ. ಮೊದ್ಲು ಹೋಗು, ಅರ್ಧ ಹೊಟ್ಟೆ ಉಂಡು ನನಗೆ ಸಾಕಾಗೈತಿ. ಎಲ್ಲದ್ರಾಗೂ ನಿನ್ನ ಹೆಣಕ ನಿನ್ನ ಗಂಡನ ಹೆಣಕ ಸುರಿಬೇಕು, ಸಾಕಾಗೋಗೈತಿ. ಅದು ಸಾಲದಂತ ನೆಮ್ಮದಿಗೆ ನಿದ್ದೆ ಮಾಡೋಣ ಅಂದ್ರೆ ಅದು ನಿಂದೊಂದು ಕೂಸೊಂದು ಅಯ್ಯೋ ಅನ್ನತ್ತ.
ನೀವಿಬ್ರು ಜಗಳ ಮಾಡೋದು ಬಿಡ್ತೀರೇನ? ಈಗಂತರೂ ನೋಡುವ ಕೊಡ್ತೀನಿ. ನಿನ್ನ ಗಂಡ ಈಗ ಏನು ನಾ ಹೇಳೋದು ಕೇಳೋ ಸ್ಥಿತಿ ಒಳಗಂಕ್ರು ಇಲ್ಲ, ಪೂರ ಕುಡ್ದಾನ. ಅದೇನು ತಲಿಗೇರಿ ಬಿಡ್ದು ಕುಡ್ದಿದ್ದು. ಈಗ ಕರ್ಕೊಂಬಂದು ಮಲಗ್ಸೀನಿ ಮಂಚದ ಮ್ಯಾಗ, ಮಕ್ಕಂಡಾನ. ಎದ್ದ ಮ್ಯಾಗ ನೀನು ನಿನ್ನ ಗಂಡ ಏಟ್ ಬಿಡ್ರಿ.
ಇನ್ನೇನಣ್ಣ, 5,000 ಸಿಕ್ತಲ್ಲ, ಯಪ್ಪಾ ಚಲೋ ಆತ.
ಅವೊಂದೆರಡು ತುಂಬ ತೆಗಿ ಬಾ ಇಲ್ಲಿ ಇಲ್ಲಿ. ಅಯ್ಯ ಇವಳ, ಅವೊಂದೆರಡು ತುಂಬ ತೆಗಿ ಅಂದ್ರ ಹೇಗೆ ಎದ್ದೋದ್ ನೋಡು. ಇನ್ನು ಮಾಡೋದಿಲ್ಲ ಇವಳೇ, ನೀನ್ ಕೆಲಸ ಮಾಡೋದಿಲ್ಲ. ನೀನರ ಹೆಚ್ಚಿ ತಾರವ, ಲಘು ಲಘು ಸರ ಸರ.
ಯವ್ವ, ಮತ್ತ ಅವ್ರ ತ್ವಾಟದಾಗ ಮಕ್ಕೋಬೇಕಾಗತ್ತ, ನಾ ರಾತ್ರಿ ಬರುದಿಲ್ಲ.
ಆತಪ್ಪ. ಮತ್ತ ಹೊಲಕ್ಕ ಪಲಕ ಬುತ್ತಿ ತಂದು ಕೊಡಕ ನೀನ್ ಹೆಂಡ್ತ್ಯಾರು ಅಲ್ಲದಾರ, ಅವ್ರಿಗೆ ಹೇಳ್ಬಿಡು. ನನಗಾಗೋದಿಲ್ಲಪ್ಪ, ನನಗಾಗೋದಿಲ್ಲ. ಮತ್ತೀಗ ಇದನ್ನ ನಶದಾಗ ಅಂತಿದಿ, ನಮ್ಮ ವಿಮ್ಲವನ ಗಂಡ ಮತ್ತ ಇನ್ನು ಅವ್ರು ಹೊಕ್ಕಾರ ಊರಿಗೆ, ನಾನು ನಿರ್ಮಲಿ ಹೆಂಗ ಮನ್ಯಾಗ ಇರ್ತೀವಿ. ಅಲ್ಲೇ ನಿನ್ ಹೆಂಡತಿಯರಿಗೆ ಹೇಳ್ಬಿಡಪ್ಪ.
ಹ್ಞೂ ಹ್ಞೂ ಯವ್ವ, ಅಷ್ಟೇ ಮಾಡ್ತೀನಿ. ಅವ್ರಿಗೂ ಹೇಳಿ ಬರ್ತೀನಿ, ಭಾಳ ಖುಷಿ ಪಡ್ತಾರ ಅವರು.
ಖುಷಿ ಪಡ್ತಾರ? ಖುಷಿ ಪಡೋದಿಲ್ಲ, ಹೊಟ್ಟೆ ಉರ್ಕೊಂಡ್ ಸಾಯ್ತಾರ. ನೀ ಏನ್ರ ಹೇಳ್ದೆ ಅಂದ್ರ. ಸುಮ್ನ ಏನು ಹೇಳೋದ್ ಬೇಕಾಗಿಲ್ಲ, ತೋಟಕ್ಕ ಬುತ್ತಿ ತಂದು ಕೊಡು ಅಂತ ಹೇಳ ಅಷ್ಟ, ಹೋಗು.
ಆತವ್ವ, ಹಂಗ ಮಾಡ್ತೀನಿ ತಗೋ.
ಆತನ್ಲೇ ಬೇ, ತಡಿ ಬೇ, ನೀನ ಆತನಲ್ಲೇ ಆತನಲ್ಲೇ ಅಂದ್ರ ಅವೇನ ಇದು ಮಾಡಿ ಏನ? ನನ್ನೇನ ಅಣ್ಣ ಕಟಾವ್ ಮಾಡೋಗಿತ್ತಾನಲ್ಲ ಭತ್ತಾನ, ಹಂಗತ್ತ ಕೈ ನಾನು ನನ್ನ ಮಿಷಿನ್ ಮಾಡಿಯ ನಿನ್ನ. ಅಲ್ಲೇ ಶಿವಿ, ಶಿವಿ ಬಂದ್ಲು ಬಾಯ್ ಬಡಿಕಿ ನಿಂಗವ. ಬಾರ ಯಕ್ಕ, ಅಡಿಗೆ ಮನೆಗೆ ತಿನ್ ಬಾ. ಏನ ಬಾಳ ಜೋರ್ ಐತಲ್ಲ ಅಡಿಗೆ, ಏನ್ ನೆಂಟ್ರು ಇಷ್ಟ್ರು ಬೀಗ್ರು ಬಿಜ್ರು ಬರ್ತಾರ ಏನ? ಯವ್ವ, ಯಾ ಬೀಗ್ರು ಇಲ್ಲ ಬಿಜ್ರು ಇಲ್ಲ, ನಮ್ಗ ಮಾಡಕತ್ತಿದ್ದೆ. ಮತ್ ಹಗ್ಲ ಮಗ್ಲ ಮಾಡ್ಕೊಂಡ್ ಕುಂದುದಿಲ್ಲವ. ಈಗ ಮಣ್ಣಾಳ ಒಗ್ಗರಣೆ ಮಾಡ್ತೀನ, ಮತ್ತ ಮಧ್ಯಾಹ್ನಕ್ಕ ಅನ್ನ ಮಾಡಿ ಒಗ್ಗರಣೆ ಪಲ್ಯ ಜಾಸ್ತಿ ಮಾಡಿಬಿಟ್ರೆ ಆ ಒಗ್ಗರಣೆ ಪಲ್ಯನ ಆಗತ್ತಂತ ಹೇಳಿ ಹೆಚ್ಚ ಕೇಳಿನಕ್ಕಿಗೆ. ಮತ್ ಹಲಮ್ಲ ಹಲಮಲ್ಲ ಸಾರು ಮಾಡು ಅನ್ನ ಮಾಡು ಮಾಡ್ಕೊಂಡ್ ಕೂತ್ರ ನಡಿಬೇಕಲ್ಲವ ನಮ್ದು ಬಾಳೆವು. ಪಾಪ, ಆದ್ರೂ ನಿನ್ನ ಮಗಳು ನಶೀಬ್ ತರಿದಿತ್ ಬಿಡು. ಯವ್ವ ಹಡ್ದವ, ಸುಮ್ನಿದ್ ಬಿಡು. ಹಂಗಂತ ಹೇಳಿ ನನ್ನ ವಿಮ್ಲಿನ ಕುಡ್ಕು ಕುಡ್ಕು ಕೊಟ್ಟು ಕೊಡ್ಸಿ ನೋಡು. ಅಲ್ಲ, ಹೆಂಗ ಬಾಳೆ ಮಾಡ್ಕೊಂಡು ದುಡಿಲಿಲ್ಲ ಅಂದ್ರೂ ಹೇಗಾರ ಇರ್ಬೋದಂತ. ಇಂಥ ಗುಡ್ಕಟ್ಗ ಕುಡುಕ ಗಂಡನ್ ಕಟ್ಕೊಂಡು ಹೆಂಗ್ ಬಾಳೆ ಮಾಡ್ಬೇಕು ನನ್ನ ಮಗಳು? ಆ ಕುಡ್ದು ಬಿದ್ದಿದ್ನಂತ ನೋಡು, ನನ್ನ ಮಗ ಕರ್ಕೊಂಬಂದ್ ಮಲಕ್ಷನಲ್ಲ ಮಂಚದ ಮೇಲೆ ನೋಡೋಗು. ಆಗ್ಬೇಕಣ, ಹಿಂಗ ಆಗ್ಬೇಕು ನಿನಗ. ನಿನಗೆಲ್ಲ ಸೊಕ್ಕಿಗೆ ಇದನ್ನ ಕಮ್ಮಿ. ಏನಂದಿ? ನನ್ನ ಅಳಿಯ ಕುಡಿತಾನ? ಏ ಸುಮ್ಮನೆ ಬಿಡ ನೀನು. ಇದ್ದಿದ್ದೊಂದು ಇಲ್ಲಾರ್ದೊಂದು ಹೇಳಿದ್ರೆ ಬಗೆಹರಲ್ಲ ನೋಡ ಶಿವಮ್ಮ, ಖರೇನ? ನನ್ನ ಅಳಿಯ ಬಂಗಾರದಂತವ, ಯಾಣೆ ಮಾದ್ವಿ ಅಂದ ಮಾತ್ರಕ್ಕ ಹಿಂಗ ಅಪಾದನೆ ಬರ್ಸೋದನ ಶಿವಿ ನೀನೇ? ಯವ್ವ, ಅಲ್ಲಿ ಮಂಚದ ಮೇಲೆ ಮಕ್ಕೊಂಡ ನೀನ್ ಹೊರಗ ಪಡ್ಸಲಾಗ ನೋಡೋಗು, ಒಂದಿಟ್ಟು ಹತ್ತನ ಹತ್ರ ಹೋಗಿ ವಾಸನಿ ನೋಡು. ಈಗ ಗಟದ ಬಿದ್ದಿದ್ನಂತ ನನ್ನ ಮಗ ತಂದು ಎತ್ತಾಕೇನ. ಈಗ ಹೇಳೋಗೇನ ನನ್ನ ಮಗ ಸುಳ್ಳ ಬಿಡ್ತಾನ.
ಆದ್ರೂ ಏನ ಅನ್ನ, ಯಾಕೆ ಹಿಂಗಾದ್ನ ಏನ? ಮೊದ್ಲು ಮದ್ವೆಗಿನ ಮುಂಚೆ ಹಿಂಗ ಇದ್ದಿದ್ದಿಲ್ಲ. ಏನ್ ಮಾಡ್ಬೇಕವ? ನಿನ್ ಮಗಳನ್ನ ಯಾ ಗಳಿಗೆಗ ಮದುವೆ ಆದ್ನ ಏನ ನನ್ನ ಅಳಿಯ? ಏನಂದಿ? ನನ್ನ ಮಗಳಿಂದ ಆಗಿಲ್ಲ ನಿನ್ನ ಅಳಿಯ ಹಂಗ. ನಿನ್ನ ಅಳಿಯ ಇರೋದ ಎಡವಟ್ಟದನ. ಅದನ್ನು ಮೊದ್ಲೇ ಏನ್ತಿನ ಏನಾರ ಮಾಡಿ ಸಾಯ್ಸಾರ ಏನ್ ತಾಯಿ ಮಗ ಏನೈತ? ಏನ್ ಮಾಡ್ಬೇಕು ಹಣೆ ಬರಕ? ಮದುವೆ ಅಂತ ಆಗ್ಬಿಟ್ಟತ್ತ, ಮತ್ತೇನ್ ಮಾಡಕ್ ಬರೋದಿಲ್ಲ ಅಂತಾನೆ ಈಗ ಕಳ್ಸಕತ್ತಿ ನೋಡಿ ಈಗ ಮಗಳನ್ನ ಗಂಡ ಮನೆಗೆ. ಹೌದಾ? ರೊಕ್ಕ ರೊಕ್ಕ ಎಲ್ಲಿದಾವು? ಅಯ್ಯೋ, 5,000 ಈ ಜನ್ಮದಾಗ ಕೂಡಿಡಕ್ಕಾಗಲ್ಲ ಹಂಗ ಹಿಂಗ ಅಂದಿದ್ದೆಲ್ಲ, ಈಗ ಎಲ್ಲಿಂದ ಬಂದ್ವ ನಿನಗ ಶಿವಿ? ಇಲ್ಲವಾ, ಹಾದಿ ಬೀದಿಗೆ ಹೋಗಾರ ತಲೆ ಮೇಲೆ ಕೈ ಇಟ್ಟು ಸಂಪಾದನೆ ಮಾಡ್ತಾನ ನನ್ನ ಮಗ. ಅಲ್ಲಿ ಹಸತ್ನಂಗ ರಾಮಣ್ಗೌಡ್ರದ ಹೊಲಕ್ಕೆ ಹೊಂಟಾನ. ಅದ್ ಎಂತದ ಮಸೀನ್ ತರ್ಸ್ಯಾರಂತ ಭತ್ತ ಕಟಾವ್ ಮಾಡಕ. ಅಯ್ಯಯ್ಯೋ, ಮಸೀನ? ಏ, ಆ ಮಸೀನ್ಗೆ ಕೆಲಸ ಮಾಡಕ್ ಹೋಗ್ಬೇಡನ್ನು. ಅದಕ್ಕ ನಮ್ಮ ಊರಾಗ ಯಾರು ಹೊಂಟಿಲ್ಲ. ಎದಕ್ಕಂದ್ರ ಅದು ಹತ್ತಿದ್ದು ಇದು ಐತ್ ನೋಡು ನಮ್ದು ಕಾರ್ಖಾನಿ, ಅದ್ರಾಗ ಮೊನ್ನೆ ಆಕಿ ಜಲ್ಜವನು ನಾಲ್ಕು ಬಟ್ಟನು ಸಿಕ್ಕೊಂಡು ಮುರಿದು ಹೋಗ್ಯಾವ ಯವ್ವ, ಎಲ್ಲಾನು ಮುರಿದು ಬಿದ್ದ್ಬಿಟ್ಟವು. ವಾಪಸ್ ಹಾಕಕ್ಕೂ ಬರ್ಲಂತ. ಅದು ಬಲಗ ಏನು ಒಂದು ಹಾಕ್ ಬಳ್ಳಿಲ್ಲ ಯವ್ವ, ಕಿರ್ ಬರಲಿಲ್ಲ, ಮಗ್ಳು ಬರಲಿಲ್ಲ, ನಡುಕಲು ಬರಲಿಲ್ಲ, ತೋರ್ ಬರಲಿಲ್ಲ, ಹಂಗಾಗೈತಿ. ಕಾರ್ಯ ಕಟ್ಲಿಗೆ ಆರತಿ ಪಾರ್ತಿ ಮಾಡೋದಕ್ಕೆ ಹೆಂಗ? ಆ ದೊಡವ, ನೀನು ಕಾರ್ಯ ಕಟ್ಲಿ ಮಾಡೋದಕ್ಕೆ ಹೋದಿ, ಆ ಉಣ್ಣೋದ್ ಹೆಂಗ? ಬಲಗೈ ಅಂತಿದಿ. ನಾ ಒಂದ ಹೆಬ್ಬಟ್ಟು ಇಟ್ಕೊಂಡು ಹೆಂಗ್ ಉಣ್ಬೇಕಿ ಪಾಪ ಹೆಣ್ಮಗಳು, ಕಷ್ಟ ಐತಿ. ಅದಕ್ಕಲೇ ಅದಕ್ಕ ಹೇಳಿದ್ದು ಮಸೀನ್ ಗಿಸಿನ್ದೆಲ್ಲ ಕೆಲ್ಸಕ್ಕೆ ಹೋಗ್ಬಿಡನ್ನು, ಯಾರು ಹೊಂಟಿಲ್ಲ ಅದಕ್ಕ. ನಿನ್ ಮಗ ಯಾಕೆ ಹೊಂಟಾನ? ಅದೇನಾಗಲ್ಲ ಬಿಡವ, ಹುಷಾರಾಗಿರ್ತಾನ. ಮತ್ ಹಂಗಂತ ಹೇಳಿ ಆ ಮುಕ್ಕಟ್ಟನ ಸಾಲ ಇಸ್ಕೊಂಬಂದಾನ ಅವ್ರ ಹತ್ರ, ಕೊಟ್ಟಾರ ಅವ್ರ ಸಾಲನ. ಅದ 5,000 ಇಸ್ಕೊಂಡ ಈಗ ನನ್ನ ಮಗಳ ಗಂಡ ಮನೆಗೆ ಹೋಗತ್ತಿರೋದು. ಇಲ್ಲ ಅಂದಿದ್ರ ಎಲ್ಲಿಂದ ಬರ್ಬೇಕು?